ನಮಸ್ಕಾರ ವೀಕ್ಷಕರೇ, welcome back to our new video. ಇವತ್ತಂತೂ ಬಿಗ್ ಬಾಸ್ ಎಪಿಸೋಡ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಂತಲೇ ಹೇಳ್ಬೋದು. ಏನಪ್ಪ ವಿಷಯ ಅಂದರೆ, ಬಿಗ್ ಬಾಸ್ನಲ್ಲಿ ಇವತ್ತು ಮೂರು ಜನ ನಾಮಿನೇಷನ್ ಕೊನೆಗೆ ಬಂದಿರ್ತಾರೆ. ಹೌದು, ಬಿಗ್ ಬಾಸಲ್ಲಿ ಈ ಒಂದು ವಾರ ನೋನ್ ಎಲಿಮಿನೇಷನ್ ಇತ್ತು. ಆದರೆ ಈ ಒಂದು ವಾರದಲ್ಲಿ ಬಿಗ್ ಬಾಸ್ ಅವರು ಸಖತ್ ಅಂದರೆ ಸಖತ್ತಾಗಿ ಟ್ವಿಸ್ಟ್ ಕೊಟ್ಟಿದ್ರು ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ, ನೀವು ಗಮನಿಸಿದ್ರೆ ಹಲವಾರು ಸೋಷಿಯಲ್ ಮೀಡಿಯಾಗಳಲ್ಲಿ ಈಗಾಗಲೇ ಇಬ್ಬರು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಆಗಿ ಎಂಟ್ರಿ ಕೊಟ್ಟಿದ್ದಾರಲ್ಲ ರಜತ್ ಹಾಗೆಯೇ Chaitra, ಅವರಿಬ್ಬರು ಮನೆಯಿಂದ ಹೊರಗಡೆ ಬರ್ತಾ ಇದ್ದಾರೆ. ಅವರು ಫೇಕ್ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಅಂತ ಹಲವಾರು ಸೋಷಿಯಲ್ ಮೀಡಿಯಾಗಳು ಹಾಗೆ ನ್ಯೂಸ್ ಪ್ಲಾಟ್ಫಾರ್ಮ್ಗಳು ಹೇಳ್ತಾ ಇದ್ರು. ಆದರೆ ಕೊನೆಯಲ್ಲಿ ಮೂರು ಜನ ಉಳ್ಕೊಂಡಿರ್ತಾರೆ. ಯಾರ್ಯಾರಪ್ಪ ಅಂತಂದರೆ ರಜತ್, ರಕ್ಷಿತಾ ಹಾಗೆ ಧ್ರುವಂತ್ ಅವರು. ಈ ಮೂರು ಜನದಲ್ಲಿ ರಜತ್ ಅವ್ರನ್ನ ಬಿಗ್ ಬಾಸ್ ಅವರು ಸೇವ್ ಮಾಡ್ತಾರೆ. ಆದರೆ ರಕ್ಷಿತಾ ಹಾಗೆಯೇ ಧ್ರುವಂತ್ ಅವ್ರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸ್ತಾ ಇದ್ದೀವಿ ಅಂತ ಹೇಳ್ತಾರೆ. ಏನಕ್ಕಪ್ಪ ಅಂತಂದರೆ, ರಕ್ಷಿತಾ ಅಷ್ಟೊಂದು ಕಡೆ ಕಾಣಿಸ್ಕೊಳ್ತಾ ಇದ್ಲು, ಅಷ್ಟೊಂದು ಕಡೆ ಚೆನ್ನಾಗಿ ಆಟ ಆಡ್ತಿದ್ಲು. ಆದರೂ ಕೂಡ ಅವಳು ಮನೆಯಿಂದ ಹೊರ ಹೋಗಿದ್ದಾಳೆ. ನಾವು ಇನ್ನಷ್ಟು ಚೆನ್ನಾಗಿ ಆಡ್ಬಾರ್ದು ಅಂತ ಮನೆಯವ್ರಿಗೆಲ್ಲ ಅನ್ನಿಸ್ಲಿ ಅಂತ ರಕ್ಷಿತಾನ ಹಾಗೆ ಧ್ರುವಂತ್ ಅವ್ರನ್ನ ಇಬ್ಬರನ್ನೂ ಕೂಡ ಒಂದು ಸೀಕ್ರೆಟ್ ರೂಮಲ್ಲಿ ಇಟ್ಟಿದ್ದಾರಷ್ಟೇ. ಯಾರು ಕೂಡ ಈ ಒಂದು ವಾರದಲ್ಲಿ ಎಲಿಮಿನೇಟ್ ಆಗಿಲ್ಲ. ಸೊ ನಿಮ್ಮ ಅನಿಸಿಕೆ ಈ ಒಂದು ವಿಡಿಯೋ ನೋಡಿ ಏನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇದೇ ಥರ ಬಿಗ್ ಬಾಸ್ ಅಪ್ಡೇಟ್ಸ್ಗಳಿಗೆ ಮರೀದೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.